ನೋಡಿ ಸ್ನೇಹಿತರೆ, ಚಪಾತಿ ಮಾಡಾಕತ್ತೀನಿ ರೀ ನಾನು. ಚಪಾತಿ ನೋಡ್ರಿ, ತಗಡಿನ ಮ್ಯಾಗ ಮಾಡಾಕತ್ತೀನಿ ರೀ ಚಪಾತಿ. ಟೈಮ್ ಈಗ 5:30 ಆಗೈತೆ ರೀ, ನಸುಕಿನಾಗ 5:30 ರೀ. ಇವಾಗ ಚಪಾತಿ ಮಾಡಾಕತ್ತೀನಿ ರೀ. ಒಲಿ ಮ್ಯಾಗ ಮಾಡ್ರೆ ಟೇಸ್ಟ್ ಆಗ್ತೈತೆ ನೋಡ್ರಿ ಚಪಾತಿ. ಒಲಿ ಮ್ಯಾಗಿನ ಅಡಿಗೆ ಅಂತೂ ಮಸ್ತ್ ಅನಿಸ್ತೈತ್ರಿ. ರೊಟ್ಟಿ, ಚಪಾತಿ ಮತ್ತೆಲ್ಲ ಇದ್ರ ಮ್ಯಾಗ ಮಾಡ್ತೀನಿ ರೀ ನಾ. ಗ್ಯಾಸ್ನು ಉಳಿತಾಯ ಆಕೈತ್ರಿ. ಚಪಾತಿ ಏನು ರೊಟ್ಟಿ. ನೋಡ್ರಿ, ಚಪಾತಿ ಚಂದ ಆಗ್ಯಾವ ನೋಡ್ರಿ. ಒಲಿ ಮ್ಯಾಗಿನ ಊಟ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಎರಡೆರಡು ಉಳಿ ಹಿಡಿದು ಚಪಾತಿ ಮಾಡ್ತೀವಿ ನೋಡಿ. ಸಾಲಿಗೆ ಹೋಗ್ತಾನ್ರೆ ಮಗ. ಮಗನ ದರ್ಶನದನ ಮೊದಲು ಅಡುಗೆ ಮಾಡಿಟ್ಟು ಆಮೇಲೆ ಮುಂದಿನ ಕೆಲಸ ರೀ. ಸಣ್ಣವನು ಬಸ್ಸಿಗೆ ಹೊಂಟನ್ರೆ, ಅವ್ನು ಕಳ್ಸಕ್ಕೆ ಹೋಗ್ಯಾನ್ರಿ ಅವ ದೊಡ್ಡವ. ಸಾಲಿ ಚಾಲೂ ಆತ್ರಿ ಇವತ್ತ. ಚಪಾತಿ ಹೆಂಗೆ ಕಾಣ್ತೈತಿ ತಗಡಿನ ಮ್ಯಾಗ. ಚಂದ ಭಾಳ ಆಕಾವ್ರಿ, ಇನ್ನೂ ದೊಡ್ಡ ಆಗ್ತಾವ ಚಪಾತಿ. ನೋಡ್ರಿ ಯಾವ ಥರ ಕಾಣ್ತಾವ್ರ ಚಪಾತಿ. ಚಂದ ಆಗ್ತಾವ್ರ ಚಪಾತಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಹಾಕೋ ನೋಟಿಫಿಕೇಶನ್ ಮೊದಲೇ ಬಂದು ತಲುಪ್ತೈತಿ ನೋಡಿ ನಿಮ್ಗೆ. ಮತ್ತು ಚಪಾತಿ ಮಾಡಿ ಎಲ್ಲ ಮಾಡಿ ಅಂಗಡಿಗೆ ಹೋಗಿ ಸಿಗ್ತೀನಿ ನೋಡಿ.
ಈ ಅಂಗಡಿಗೆ ಬಂದೆ ರೀ. ಅಂಗಡಿಗೆ ಬಂದು ಇಲ್ಲೆಲ್ಲ ಕಸ ಹೊಡಗಿದ್ರು ನನ್ನ ಮಗ ಎಲ್ಲ ಸ್ವಚ್ಛ ಮಾಡಿದ್ರೆ. ಅವ ಇದ್ದಾಗ ಬಂದು ಮಕ್ಕೊಂಡೈತು ಬೆಕ್ಕು. ಏನು ಮಾಡೈತೆ ಏನೋ ರೀ. ಆಡಿನ ಮರಿ ಒಂದು ಕುರ್ಚಿ ಬಡ್ಯಾಗ ಮಕ್ಕೊಂಡೈತ್ರೆ. ಬೆಕ್ಕು ಒಂದು ಅಲ್ಲಿ ಆ ದಾರ್ಯಾಗ ಬರಲ್ಲಿ ಮಕ್ಕೊಂಡೈತ್ರಿ. ನಮ್ಮ ಅಂಗಡಿ ಐತೋ ಇದೇನು ಪ್ರಾಣಿಗಳು ಇರೋ ಜೂ ಇದ್ದಂಗೆ ಐತೋ ಏನೋ ರೀ, ಎಲ್ಲ ಥರ ಇಲ್ಲಿ ಅದಾವ್ರಿ. ನೀವು ಅನ್ಕೋಬೋದ್ರಿ ಜೂ ಐತೇನಂತೇಳಿ, ಅದು ಜೂ ಅಲ್ರಿ, ನಮ್ಮ ಅಂಗಡಿನ ರೀ. ನನಗೆ ಎಲ್ಲ ಥರ ಇಷ್ಟ ರೀ, ಈ ಥರ ಎಲ್ಲ ಪ್ರಾಣಿಗಳು, ಪಕ್ಷಿಗಳು, ಸಣ್ಣ ಮಕ್ಕಳು ಎಲ್ಲ ಇಷ್ಟ ನನಗೆ ಇಷ್ಟ. ಅವ್ರ ಜೊತೆ ಮಾತಾಡ್ಕೋತ ಅವ್ರ ಜೊತೆ ಟೈಮ್ ಇದು ಮಾಡಿದ್ರೆ ಖುಷಿ ಇರ್ತೀನಿ ರೀ. ಖುಷಿಲೇನ ಇವತ್ತು ಬ್ಲೌಸ್ ಹೊಲಿಬೇಕು ಅನ್ನಕತ್ತೀನಿ ರೀ. ವಾಯ್ಸ್ ಓವರ್ ಕೊಡಾಕತ್ತೀನಿ. ಎರಡು ಬ್ಲೌಸ್ <laughs> ಹೊಲಿಬೇಕನ್ನೋ ಟಾರ್ಗೆಟ್ ಐತ್ರಿ. ಏನಾಗ್ತೈತಿ ನೋಡೋಣ್ರಿ. ಇದೊಂದು ಆಡಿನ ಮರಿ ಕುರ್ಚಿ ಬಡ್ಯಾಗ ಮಕ್ಕೊಂಡೈತ್ರಿ. ಇದೊಂದು ಬೆಕ್ಕ ಇಲ್ಲಿ ಮಕ್ಕೊಂಡೈತ್ರಿ. ಪಾಪು ಒಬ್ಬಾಕಿ ಅದಾರಿ, ಆಕಿನೂ ಬರ್ತಾರೆ ಇನ್ನೊಂದು ಜರ ನಿಂತು ಏನು ಮಾಡ್ತಾಳೋ. ಇವತ್ತು ಇನ್ನೂ ಬಂದಿಲ್ಲ ರೀ. ಈಗ ಬಂದನ್ರಿ ನಾನು ಅಂಗಡಿದಿಂದ. ಬರೋಣ ಬರ್ತಾಳೆ ಏನು ಮಾಡ್ತಾಳೆ ಗೊತ್ತಿಲ್ಲ ರೀ. ಆಕಿನೂ ಸಂಚನ ಇಲ್ಲೇ ಇರ್ತಾಳೆ. ಬೆಕ್ಕು ನೋಡ್ರಿ ಹೆಂಗೆ ಮಾಡಾಕತ್ತೈತಿ ಆಡಿನ ಮರಿಗೆ. ಬಸ್ಸಿನ ಸೌಂಡ್ ಕೇಳಿಸ್ತಿರ್ಬೇಕ್ರಿ. ಮಿಷನ್ಗಳು ಚಾಲು ಅದಾವ್ರಿ. ಅಲ್ಲಿ ಗುಡಿ ಕಟ್ಟಡ ಚಾಲು ಆಗೈತ್ರಿ. ಬಟ್ಟೆ ಒಗಿಬೇಕ್ರಿ. ಆಡನು ಒಯ್ದ ಅಲ್ಲಿ ಕಟ್ಟಿನ್ರೆ. ಆಡ ಒಯ್ದು ಕಟ್ಟಿ ಇದು ಮರಿ ಒಂದು ಇಲ್ಲಿ ಮುಕ್ಕೊಂಡೈತ್ರಿ ಇದ್ರ ಬಡ್ಯಾಗ, ಕುರ್ಚಿ ಬಡ್ಯಾಗ. ನನ್ನ ರುಟೀನ್ ಚಾಲು ಮಾಡ್ಬೇಕ್ರಿ ಇವತ್ತು. ಬೆಕ್ಕು ನೋಡ್ರಿ ಹೆಂಗೆ ಮಾಡಾಕತ್ತೈತಿ ಇಲ್ಲಿ. ಬೆಕ್ಕು ನೋಡ್ರಿ ಕಲ್ಲಿನ ಮ್ಯಾಗ ಹೋಗೋದೇ ಇಲ್ರಿ ಇದು. ಅದೊಂದು ಆಡಿನ ಮರಿ ಹೋಗಂದ್ರೆ ಹೋಗೋಲಾಗೈತ್ರಿ. ಅವ್ರ ರವ್ವನ ಕಡೆ ರೀ ಅಲ್ಲಿ ಕಟ್ಟಿ ಬಂದಿನು. ಅದು ಒಂದು ಸಾಣೆ ಒದರ್ಲಾಕತ್ ಬಿಟ್ಟೈತ್ರಿ. ಒದ್ರದ್ರಿ ಇದುವರೆಗೆ ಹೋಗ್ವಲ್ತ್ರಿ. ಏನು ಮಾಡೋದ್ರಿ ಅನ್ನಂಗೆ ಆಗ್ಬಿಟ್ಟೈತ್ರಿ ಅದ್ರ ಜೊತೆ. ನಾ ಹೊಡೆದ್ರು ಮೀರಿ ಹೋಗ್ವಲಾಗೈತ್ರಿ. ಅಂಗಡಿ ನೋಡ್ರಿ ಟೈಮ ಈಗ 10 ಗಂಟೆ ಆಗೈತ್ರಿ ಟೈಮ್. 10 ಗಂಟೆಗೆ ಇವಾಗ ಮತ್ತೆ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಚಪಾತಿ ಮಾಡಾಗ ಬಂದ್ ಮಾಡ್ದಕ್ಕೆ ರೀ, ಮತ್ತೆ ಅಂಗಡಿಗೆ ಬಂದು ಚಾಲು ಮಾಡೀನಿ ರೀ. ಇವತ್ತಿನ ರುಟೀನ್ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲಿ ಎಂಡ್ವರೆಗೆ ನೋಡಿರಿ, ಇಲ್ಲ ವಿಡಿಯೋ ಅರ್ಥ ಆಕೈತ್ರಿ. ನೋಡಿರಿ ಮಾಲ್ ಎಷ್ಟೈತ್ರಿ. ಫ್ರಿಜ್ ಚಾಲೂ ಮಾಡೀನಿ ರೀ. ಈಗ ಬರೋಣ ಮತ್ತೆ ಚಾಲೂ ಮಾಡ್ಬೇಕು ರೀ. ಚಾಲೂ ಮಾಡೀನಿ ರೀ. ಇನ್ನೂ ಹಾಕ್ಬೇಕು ರೀ ಮಾಲ್ ಅದ್ರೊಳಗೆ. ಇನ್ನೊಂದು ಸ್ವಲ್ಪ ಕಮ್ಮಿ ಆಗ್ಯಾವ್ರಿ, ಇನ್ನೂ ಅದಾವ್ರಿ ಆಚೆ ಕಡೆ ಕೋಲಿ ಒಳಗೆ. ನೋಡಿರಿ ಮರಿ ಮತ್ತೆ ಹಿಂದೆ ಬೆನ್ನ ಬತ್ರಿ. ಹೊಡೆದು ಬಂದಿದ್ದೆ ನಾ, ಒಳಗೆ ಬರ್ತಿತ್ರಿ ಅದು. ನನ್ನ ಜೊತೆನ ಇಲ್ಲೇ ಇರಾಕ ಇಷ್ಟಪಡ್ತೈತ್ರಿ ಅದು. ಇಲ್ರಿ ನೋಡ್ರಿ, ಕರ್ಕೊಂಡ್ರ ಇದು ಆಗ್ತಾವ್ರಿ. ಅಲ್ಲಿ ಗುಡಿ ಕಲ್ಲು ಮ್ಯಾಗ ಇಟ್ಟು ಇಡಾಕತೈತ್ರಿ ಅದು ಮಿಷಿನ್ ಒಂದು. ಅದಕ್ಕೆ ಸೌಂಡ್ ಬರಾಕತ್ ಬಿಟ್ಟೈತ್ರಿ ಭಾಳ. ಮಿಷನ ಜೋರು ಐತ್ರಿ ಅದು. ಅವರು ಕಲ್ಕ್ ಬರಿತಾರಲ್ಲ, ಅವು ಸೌಂಡ್ ಸ್ವೈ ಅಂತ ಸೌಂಡ್ ಬರ್ತಾವ್ರಿ. ಅದ್ರ ದಶಿಂದ ಇದೊಂದು ಅಂಗಡಿ ಬಾಗ್ಲ ತೆರಿಬೇಕ್ರಿ. ಇನ್ನೂ ಕಸ ಹುಡುಗಬೇಕು. ಅಂಗಡಿ ಬಾಗ್ಲ ತೆರೆದು ಅಲ್ಲಿ ಕಸ ಹೊಡಗಿ ಮಿಷನ್ಗಳಿಗೆಲ್ಲ ಒರೆಸ್ಬಿಟ್ಟು ಬಟ್ಟೆ ಹೊಲಿತೀನಿ ರೀ. ನೋಡ್ರಿ ಎಲ್ಲ ಮಿಷನ್ಗಳ ಮ್ಯಾಗ. ನಿನ್ನೆ ಬಂದ್ ಮಾಡಿದೆ ಅಂದ್ರೆ ಮುಂಜಾನೆ ನನ್ನ ಮಕ್ಳು ತೆರಂಗೇ ಇಲ್ರಿ ಅವ್ರ ಅಂಗಡಿ. ಅದ್ರ ದಶಿಂದನ ನಾನು ತೆಗೆದು ಎಲ್ಲ ಕಸ ಹುಡುಕ್ಬೇಕ್ರಿ. ಇನ್ನು ಮಾಲ್ ಐತ್ರಿ ಅಲ್ಲಿ ಎಲ್ಲ, ಕೂಲ್ ಡ್ರಿಂಕ್ಸ್ ಅದು ಅವೆಲ್ಲ. ಅವನ್ನೆಲ್ಲ ಏನು ಇದು ಮಾಡಲ್ರಿ. ಮೊದ್ಲು ಬ್ಲೌಸ್ ಹೊಲ್ದಿದ್ದು ಅವು ಇನ್ನೂ ಒಯ್ದೇ ಇಲ್ರಿ. ಇನ್ನು ಇಷ್ಟೆಲ್ಲ ಬ್ಲೌಸ್ಗಳು ಹೊಲದು ಹಾಕೀನ್ರಿ, ಮತ್ತೆ ಹೊಲಿಬೇಕು ನೋಡ್ರಿ. ಹೊಲಿ ಮುಂದೆ ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ ರೀ. ನೋಡ್ರಿ ಏನಾಗ್ತೈತ್ರಿ. ನೋಡ್ರಿ ಆಡಿನ ಮರಿ ಹೆಂಗೆ ಬಂದೈತ್ರಿ ಅಲ್ಲಿ.
ನೋಡ್ರಿ, ಬಟ್ಟೆ ಹೊಲಿಲಾಕ ಕೂತೆ ರೀ. ಪಾಪು ಬಂದಾರಿ ಮತ್ತು ಆಕಿ ಜೊತೆ ಮಾತಾಡ್ಕೋತ ಬಟ್ಟೆ ಹೊಲಿದ್ ನೋಡ್ರಿ. ಬ್ಲೌಸ್ ಇದನ್ನ ಮುಗಿಸ್ಬೇಕತ್ತಿಂದ ಆಕಿ ಬಂದಾರಿ. ಇನ್ನ ಆಕಿ ಜೋಡಿ ಒಂದು ಟೈಮ್ ಪಾಸ್ ಮಾಡಿ ಮತ್ತು ಹೊಲಿದ್ ನೋಡ್ರಿ. ಆಕಿ ಅವ್ರ ಅಣ್ಣ ಸಾಲಿದಿಂದ ಬರ್ತಾನ ಅಂತೇಳಿ ನೋಡಕ್ಕೆ ಬಂದಾರೆ. ಅವ್ರ ಅಣ್ಣ ಬಂದಾನ ಅಂತೇಳಿ ಇನ್ನೂ ಬಂದಿಲ್ರಿ ಅವ. ಏನೋ ಹೇಳಾಕತ್ತಾರಿ ಕೈ ಮಾಡಿ ಮಾಡಿ. ಅಲ್ಲಿ ಟ್ಯಾಕ್ಟರ್ ಸೌಂಡ್ ಒಂದು ಬರಾಕತ್ತಿತ್ರಿ. ಅದಕ್ಕೆ ಆಕಿದು ವಾಯ್ಸ್ ತೆಗೆದು ನಾ ವಾಯ್ಸ್ ಕೊಡಾಕತ್ತೀನಿ ರೀ. ಭಾಳ ಕ್ಯೂಟ್ ಅದಾರಿ, ಭಾಳ ಚಂದ ಮಾತಾಡ್ತಾರೆ ಈಕಿ ಪಾಪು. ದಿನ ಬರತ್ತಾರಿ. ನನಗೆ ಆಕಿ ಜೊತೆ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ. ಸಂಚಾನ ಮಾತಾಡ ಅಷ್ಟು ಕ್ಯೂಟ್ ಹೇಳ್ತಾರೆ. ಏನು ಮಾಡೋದ್ರಿ, ಟ್ಯಾಕ್ಟರ್ ಟೇಪ್ ಹಚ್ಕೊಂಡು ಹೋಗಾಕತ್ತಾನ. ನಾನು ಆಕಿ ವಾಯ್ಸ್ ತೆಗೆದು ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. ಅದಕ್ಕೆ ರೀ ಹೆಣ್ಮಕ್ಳಿದ್ರೆ ನೋಡಿರಿ ಎಷ್ಟು ಖುಷಿ ರೀ. ಹೆಣ್ಮಕ್ಳು ಎಷ್ಟು ಖುಷಿ ಕೊಡ್ತಾರೆ ನಮ್ಗೆ. ಅದೃಷ್ಟ ಇಲ್ಲ ನೋಡ್ರಿ, ಏನು ಮಾಡೋದ್ರಿ. ಬೇರೆದವ್ರ ಮಕ್ಕಳ ಖುಷಿನ ನೋಡಿ ನಾವು ಖುಷಿ ಪಡೋದು ನೋಡಿರಿ. ಅಷ್ಟು ಕ್ಯೂಟ್ ಅದಾರಿ. ಮಿಷನ್ ಮ್ಯಾಗ ಕುಂಡ್ರುದು, ಮಿಷನ್ ಮ್ಯಾಗ ಕುಂಡ್ರತ್ನಂದರೆ ತಲೆಗೆ ನನ್ನ ಕೈ ಬಡಿತ್ರೆ, ಕೈ ನುಸ್ಲಾಕತ್ತೈತೆ ಅಂತ ಅನ್ನಕತ್ತ. ಇದು ತಲೆಗೆ ಬಡಿಯಾನಾರ ತಲೆ ತಿಕ್ಕೊಳಕತ್ತಾರ ಆಕಿ. ಸಂಜೆ ರೀ ಬಂದಾರಿ. ನಿಮ್ಮ ಮಧ್ಯಾಹ್ನ ಒಂದು ಹೊಲ್ದಿದ್ದೆ ಬ್ಲೌಸ್, ಇನ್ನೊಂದು ಆಗ್ತೈತಿ, ನಾ ಹೊಲಿಲಾಕ ನಾ ಮಾಡತ್ತೀನಿ ರೀ. ಆಕಿ ಮಾತು ಹೇಳ್ಕೊತ ಬಂದಾರೆ. ಬಂದಾದ್ರೆ ನಕ್ಕೋತ ಕುಂಡಿರ್ತಾರೆ. ನನಗೂ ಯಾವುದೂ ಕೆಲಸ ಮಾಡಕ್ಕೆ ಇದನ್ನ ಆಗಂಗಿಲ್ಲ ರೀ. ಒಂದು ಸ್ವಲ್ಪ ಆಕಿ ಜೊತೆ ಟೈಮ್ ಇದು ಮಾಡಿದಾಗ ರೀ. ಏನು ತಿಂದು ಅನ್ನಕತ್ತೀನಿ ರೀ. ಲಾಲಿಪಾಪ್ ತಿಂದಾರಿ. ಬಾಯೆಲ್ಲ ಅಷ್ಟು ಜಿಗಿ ಜಿಗಿ ಮಾಡ್ಕೊಂಡ್ಬಿಟ್ಟಾರೆ. ಹೋಕ್ಕಿ ನಾ ಇನ್ನು ಮನೆಗೆ.
ನೋಡ್ರಿ, ಈಕಿ ಪಾಪು ಬಂದ್ಬಿಟ್ಟಾಳು. ನಾ ಬಟ್ಟೆ ಹೊಲ್ಯಾಕತ್ತೀನು. ಈ ಬಂದ ಅಂದ್ರೆ ಏನು ಕೆಲಸನ ಆಗಂಗಿಲ್ಲ. ಆಕಿ ಜೋಡಿ ಮಾತು ಹೇಳ್ಕೊತ ನಿಂತು ಬಿಡೋದು ನೋಡ್ರಿ. ನೋಡ್ರಿ, ಇವ ಬಂದ್ ನೋಡ್ರಿ ನಮ್ ಗಿಡ್ಡ ಪಾಪು. ನಿಮ್ಮ ಮನೆಗೆ ಹೋಗಿ ಏನ್ ಕಾತ್ಲಾಗಕತ್ತತ್ಲ? ಹೋಕ್ಕಿ. ನಾ ಬೆಳಕೈತಿ ಒಂದ್ ಸ್ವಲ್ಪ ಒಂದು ಇದೊಂದು ಆಗಿ ನೋಡ್ತಾಳಮ್ಮ. ಹೋಕಿ, ಹ್ಞೂ, ಹೋಗ್. ದಂಡಿಗೆ ಓಟ್ ಹೋಗ. ಅಣ್ಣನ ಒದ್ರ, ಅಣ್ಣ ಎಲ್ದಾನ ಒದರ್ಕೊಂಡ ದಂಡಿಗೆ ಓಟ್ ಹಾದ ಹೋಗ್. ಹೋಗ್. ಗಾಡಿ ಬರ್ತಾ ಪಾಪು. ಒದ್ರ ಚಿನ್ನನ್ ಒದ್ರ, ಚಿನ್ನನ್ ಒದ್ರ ಕಳ್ಸಕ್ಕಿ. ಹಿಂಗಾಶ್ ಹೋಗಿ, ಹಿಂಗಾಶಿ. ಈ ಕಡ್ದು ಹೋಗ್ಬೇಡ ರೋಡ್ ಮ್ಯಾಗಿಂದ. ಹಿಂಗಾಶ್ ಹೋಗ್ ಪಾಪು. ಏ ಪಾಪು, ಟಾಟಾ ಟಾಟಾ ಮಾಡು. ಟಾಟಾ.
ಆ ಪತ್ರಾಸ್ ಮರ್ಯಾದೆ ಕಾಣಕತ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಕೆಲಸ ಐತ್ರಿ ಇವತ್ತು ಸಂಜೆನ. ಎರಡು ಬ್ಲೌಸ್ ಆದವು ರೀ. ಜಲ್ದಿ ಎದ್ದು ಹೋದ್ರ ರೀ ಎರಡು ಬ್ಲೌಸ್ ಮುಗಿಸಿದ ರೀ. ಮನೆಗೆ ಬಂದು ಮತ್ತೆ ಒಂದು ಸ್ವಲ್ಪ ತತ್ತಿ ಸಾರು ಮಾಡ್ತೀರಿ. ಅವ್ರಿಗೆ ತತ್ತಿ ಸಾರು ಮಾಡಿಕೊಟ್ಟು ಊಟ ಮಾಡಿದ್ರಿ. ಅನ್ನ ಸಾರ ರೊಟ್ಟಿ ಇದ್ದವ್ರೆ. ಊಟ ಮಾಡಿ ಮಲ್ಕೋಬೇಕಾದ್ರೆ ಟೈಮ್ 10 ಗಂಟೆ ಆಗೈತ್ರಿ. ವಿಡಿಯೋ ಲೆಂತ್ ಆಗ್ತೈತ್ರಿ, ಲೆಂತ್ ಆದರೂ ಪರವಾಗಿಲ್ಲ ನೋಡ್ರಿ. ಇಷ್ಟ ಆದ್ರೆ ನಮ್ಮ ಹಳ್ಳಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಾ ಹಾಕೋ ನೋಟಿಫಿಕೇಶನ್ ಮೊದಲೇ ಬಂದು ತಲುಪ್ತೈತ್ರಿ. ಮನೆಯೊಳಗೆ ವಿಡಿಯೋ ಜಾಸ್ತಿ ಮಾಡೋಕ್ಕಾಗೋದಿಲ್ಲ ರೀ ನನಗೆ, ಜಾಸ್ತಿ ಅಂಗಡಿ ಒಳಗೆ ಇರ್ತೀನಿ ರೀ, ಅಂಗಡಿ ಒಳಗಿಂದ ತೋರ್ಸಕತ್ತೀನಿ ನೋಡ್ರಿ. ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ನನ್ನ ಇಟ್ಟೋತನ ನೋಡಿದಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಧನ್ಯವಾದಗಳು ನೋಡ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ನಿಮಗೆ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ನೋಡ್ರಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ ನೋಡ್ರಿ. ಯೂಟ್ಯೂಬ್ ಫ್ಯಾಮಿಲಿಗೆಲ್ಲ ಗುಡ್ ನೈಟ್, ಹಾಗೆ ಬಾಯ್. ಮತ್ತೆ ನಾಳಿನ ವಿಡಿಯೋದಾಗ ಸಿಗೋಣ.